ಹಕ್ಕುಪತ್ರ ಕೊಡದ ಬೇಕು ಅಧಿಕಾರಿಗಳಿಗೆ, ಭೂಮಾಫಿಗಳ ಬೂಟು ನೆಕ್ಕುವ ಅಧಿಕಾರಿಗಳಿಗೆ, ಭೂಮಾಫಿಗಳ ಬೂಟು ನೆಕ್ಕುವ ಅಧಿಕಾರಿಗಳಿಗೆ.
ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್ ಜೈ ಭೀಮ್. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಹೋರಾಟ ಅನ್ನೋದು ನಮ್ಮ ಹಕ್ಕು. ನಾವೆಲ್ಲಿ ಏನು ಕಳ್ಕೊಂತೀವೋ ಅದನ್ನ ಹೋರಾಟದ ಮುಖಾಂತರನೇ ನಾವು ಪಡಿಬೇಕು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ತೋರಿಸಿರೋಂಥ ಹಾದಿ. ಶಿಕ್ಷಣ, ಸಂಘಟನೆ, ಹೋರಾಟ. ಇವತ್ತೊಂದು ದಿವಸ ಯಾಕೆ ಇಲ್ಲಿ ಬಂದು ಕೂತಿದ್ದೀವಿ ಅಂದರೆ, ಇವತ್ತು ಎರಡನೇ ದಿವಸ. ನಿನ್ನೆ ಸಾವಿರಾರು ಜನ ಸೇರಿದ್ರು. ಸ್ಲಂ ಬೋರ್ಡ್ ಕಮಿಷನರ್ ನಮ್ಮ ಜೊತೆಯಲ್ಲೇ ಕೂತಿದ್ರು. ಇದರಲ್ಲಿ ನಮ್ಮ ಒತ್ತಾಯಕ್ಕೆ ಮಣಿದು ಒಂದು ಲೆಟ್ರು, ಒಂದು ಡೇಟು, ಅಧಿವೇಶನ ಮುಗ್ದಿದ ತಕ್ಷಣ ಒಂದು ಸಮಯ ಕರಿತೀವಿ ಎಲ್ಲ ಲೀಡರ್ಗಳನ್ನ ಅಂತ ಒಂದು ಹೇಳಿದ್ದಾರೆ. ಆದರೂ ಪರವಾಗಿ ನಾವು ಮಾತಾಡ್ಬೇಕಂದ್ರೆ ಇವತ್ತು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತ ಮಾತುಗಳು ಮಾತಾಡಿದ್ರೆ ನಾವು ಯಾವ ಕಡೆ ಯಾವ ಗಮನದಲ್ಲಿ ನಾವು ನೋಡೋಕ್ಕಾಗ್ತದೆ ಹೇಳಿ. ಆದ್ರಿಂದ ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಸಿಕ್ಕಬೇಕು, ಮೂಲಭೂತ ಸೌಕರ್ಯಗಳು ಸಿಕ್ಕಬೇಕು. ಯಾವ್ಯಾವ್ದು ಹಳೆ ಸ್ಲಮ್ಮೆಲ್ಲ ಕಟ್ಟಿದಾರೋ ಎಲ್ಲದಕ್ಕೂ ತಾರ್ ರಸ್ತೆ ಆಗಬೇಕು, ಅಲ್ಲಿ ಚರಂಡಿ ಕ್ಲೀನ್ ಆಗಬೇಕು, ಎಲ್ಲ ನೀರು ಹೋಗ ಚರಂಡಿ ನೀರು ಕಕ್ಕಸ್ ನೀರು ನೀಟಾಗಿ ಹೋಗ್ಬೇಕು. ಆ ರೀತಿಯಾಗಿ ಕರೆಂಟ್ ಸೌಲಭ್ಯ ಮಾಡಿಕೊಡ್ಬೇಕು, ಕಾವೇರಿ ನೀರನ್ನ ಕೊಡಬೇಕು, ಅವ್ರಿಗೆಲ್ಲ ಥರ ಸೌಲಭ್ಯ ಕೊಡಬೇಕು. ಯಾಕಂದ್ರೆ ಇವತ್ತೊಂದು ದಿವಸ ಮಾರತಳ್ಳಿ ಸ್ಲಮ್ಮಲ್ಲಿ 2 ಜನ ಮಕ್ಕಳು ಡೆಂಗ್ಯೂ ಜ್ವರ ಬಂದು ತೀರೋಗಿದ್ದಾರೆ. ಅದಕ್ಕೆ ಯಾರು ಹೊಣೆ? ಎಲ್ಲ ಕಡೆನೂ ಅವರು ಎಲ್ಲರಿಗೂ ಕಾಯಿಲೆ ಬಂದು ನರಳುತ್ತಾ ಇದ್ದಾರೆ. ಇವತ್ತೊಂದು ದಿವಸ ಅವರು ಕೂಲಿಗೆ ಹೋಗೋದ, ಹಾಸ್ಪಿಟ್ಲ್ಗೆ ಹೋಗೋದಂತ ಪರಿಸ್ಥಿತಿ ಆಗಿದೆ. ಈ ಕಡೆ ಹಕ್ಕುಪತ್ರ ಇಲ್ಲ. ಯಾರೋ ಒಬ್ಬ ರೌಡಿ ಬರ್ತಾನೆ, ಒಂದು ಮನೆ ನಂದು ಕೊಟ್ಟಿದ್ದಾರೆ ಅಂದ್ಬಿಟ್ಟು MLA ಅವ್ರು ಕಳಿಸಿದ್ದಾರೆ ಅಂತ ಕಿತ್ಕೊಂತಾನೆ. ಇನ್ನೊಬ್ಬ ಬರ್ತಾನೆ, ಇದು ನನಗೆ ಯಾವುದೋ ಒಂದು ಕಾರ್ಡ್ ಕೊಟ್ಟಿದ್ದಾರೆ ಅಂದ್ಬಿಟ್ಟು ಅವ್ರನ್ನ ಒಕ್ಕಲೆ ಬರ್ಸೋ ಕೆಲಸ ಮಾಡ್ತಾ ಇದ್ದಾರೆ. ಇದೆಲ್ಲ ನಿಲ್ಲಬೇಕು. ಆಮೇಲೆ ಯಾರ್ಯಾರು ಬಾಡಿಗೆ ಕೊಟ್ಟಿದ್ದಾರೋ ಅವ್ರದ್ದು ಎಲ್ಲ ಯಾರಿದಾರೋ ಅವ್ರಿಗೆ ಹಕ್ಕುಪತ್ರ ಸಿಕ್ಕಬೇಕು. ಅವ್ರನ್ನ ಒಕ್ಕಲೆ ಬರ್ಸೋ ಕೆಲಸ ಮಾಡಬಾರ್ದು. ಯಾರು ಒಕ್ಕಲೆ ಬರ್ಸೋಂಥ ಕೆಲಸ ಮಾಡ್ತಾರೋ ಅವ್ರ ಮೇಲೆ FIR ಆಗಬೇಕು. ಬಡವ್ರನ್ನ ಯಾರು ಶೋಷಣೆಗೆ ತಳ್ತಾರೋ ಅವ್ರ ಮೇಲೆ FIR ಆಗಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿಯಾಗಿ ಉತ್ತರಳ್ಳಿ ಸ್ಲಮ್ಮು, ಇನ್ನ ಎಷ್ಟೋ ಸ್ಲಮ್ಮಲ್ಲಿ, ಉತ್ತರಳ್ಳಿ ಸ್ಲಮ್ಮಲ್ಲಿ 40,000, 30,000, 50,000 ಕರೆಂಟ್ ಬಿಲ್ ಬಂದಿದೆ.
ಆದ್ರಿಂದ ಅದೆಲ್ಲ ನಾವು ಮನ್ನಾ ಮಾಡ್ತೀವಿ ಅಂತ ನಿನ್ನೆ ಒಂದು ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ ಸ್ಲಂ ಬೋರ್ಡ್ ಕಮಿಷನರು. ಇದನ್ನ ನಮಗ್ ಬರ್ಬೇಕು ಬಿಲ್ಲು, ಯಾಕಲ್ಲಿ ಕೊಟ್ರು ಅಂತ. ಆ ಜನಕ್ಕೆ 1 ರೂಪಾಯಿನೂ ಬಿಲ್ ತಗೊಂಬಾರ್ದು ಅಂತ ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೀವಿ. ಯಾಕಂದ್ರೆ ನಾವು ಬಡವರಿಂದ ಈ ಮತ ತಕೊಂಡು ಇವತ್ತು ನೀವು ಅಲ್ಲಿ ಕೂತಿದ್ದೀರಿ, ಇವಾಗ ಡೆಲ್ಲಿವರೆಗೂ ನೀವು ಕೂತಿದ್ದೀರಿ. ಅದು ಯಾರ ಹಕ್ಕು ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಿರೋಂತ ಒಂದು ಓಟಿನ ಹಕ್ಕು. ಅದಕ್ಕೆ ಬೆಲೆ ಗೊತ್ತಿಲ್ಲ ನಮ್ ಜನ. ಆ ಬೆಲೆ ತಿಳ್ಕೊಂಡ್ಬಿಟ್ರೆ ಯಾರನ್ನ ಬೇಕಾದ್ರೂ ಎಲ್ಲಿ ಬೇಕಾದ್ರೂ ಕರ್ಕೊಳ್ಳೋಂತ ಶಕ್ತಿ ನಮ್ ಜನದ ಕೈಯಲ್ಲಿದೆ. ಆದ್ರೆ ಈ ಓಟನ್ನ ನಮ್ ಜನಕ್ಕೆ ಸಾರಾಯಿ ಪ್ಯಾಕೆಟು, ಬಿರಿಯಾನಿ 500,000 ಕೊಟ್ಟು ಪ್ರತಿಯೊಬ್ಬನನ್ನು ಯಾಮಾರಿಸುವಂತ ಸರ್ಕಾರಗಳು ಮಾಡ್ತಾ ಇದೆ. ನಮ್ ಜನ ಎಚ್ಚೆತ್ಕೊಂತಾರೆ, ಮುಂದಕ್ಕೆ ನಿಮಗೊಂದು ಪಾಠ ಕಲಿಸ್ತಾರೆ. ಪ್ರತಿಯೊಬ್ಬರಿಗೂ ಹಕ್ಕುಪತ್ರ ಸಿಕ್ಕಬೇಕು, ಮೂಲಭೂತ ಸೌಕರ್ಯ ಸಿಕ್ಕಬೇಕು, ವಸತಿಹೀನರಿಗೆ ವಸತಿ ಸಿಕ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಅದು ಸಿಕ್ಕಿ ಕೊಡೋವರೆಗೂ ನಾವು ಈ ಜಾಗದಿಂದ ಕದ್ಲಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತೀವಿ.
ನಿನ್ನೆಯಿಂದನೂ ಕೂಡ ನಿನ್ನೆ ಬೆಳಗ್ಗೆ 25/11/2024 ಬೆಳಗ್ಗೆ ನಿನ್ನೆ ಬೆಳಗ್ಗೆ 12 ಗಂಟೆಗೆ ಪ್ರಾರಂಭ ಆದಂಥ ಸಂಘಟನೆ ಇವತ್ತು ಎರಡನೇ ದಿನಕ್ಕೆ ಮುಂದುವರಿಸ್ತಾ ಇದ್ದೀವಿ. ನಮ್ಮ ಬೇಡಿಕೆಗಳಿಷ್ಟೇ, ಕನಿಷ್ಠ ಯಾರು ಬಡವರು ಗುಡಿಸಲುಗಳಲ್ಲಿ ವಾಸ ಮಾಡ್ತಾ ಸ್ಲಮ್ ಅಂತ ಡಿಕ್ಲೇರ್ ಆಗಿವೆ ಅಂಥ ಪ್ರದೇಶಗಳಿಗೆಲ್ಲ ಹಕ್ಕುಪತ್ರ ಕೊಡಬೇಕು. ಮತ್ತು ಆ ಜನಕ್ಕೆ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳಾದ ಕಾವೇರಿ ನೀರು ಕೊಡಬೇಕು, ಒಳಚರಂಡಿ ವ್ಯವಸ್ಥೆ. ಸ್ವಾಮಿ, ಬೆಂಗಳೂರು ನಗರದಲ್ಲಿ ಕಕ್ಕಸ್ ನೀರಲ್ಲಿ ಇವತ್ತು ಸ್ಲಮ್ ಜನ ಬದುಕ್ತಾ ಇದ್ದಾರೆ. ದಿನ ಬೆಳಗಾದರೆ ಡೆಂಗಿ ಜ್ವರ ಬರ್ತಾ ಇದೆ, ದಿನ ಬೆಳಗಾದರೆ ಕಾಯಿಲೆ, ದಿನ ಬೆಳಗಾದರೆ ಕೂಲಿ ಮಾಡೋಂಥ ಜನ ಆಸ್ಪತ್ರೆಗಳಿಗೆ ಹೋಗಬೇಕು. ಅನೇಕ ಜನ ಮಕ್ಕಳು ಕೂಡ ಕಾಯಿಲೆಗಳಿಂದ ತೀರ್ಕೊಂಡಿದ್ದಾರೆ. ಆ ಬಡ ಜನರ ಸಮಸ್ಯೆನ ಕೇಳೋರಿಲ್ಲ. ಈ ನಿಟ್ಟಲ್ಲಿ ನಾವು ಏನು <clears throat> Bhima ಸಂಘಟನೆಗಳ ವತಿಯಿಂದ ನಾವು ಆ ಜನಕ್ಕೆ ಹಕ್ಕುಪತ್ರ ಕೊಡಬೇಕು. 2009ರಲ್ಲಿ ಆಗಿದ್ದಂಥ ಸರ್ಕಾರ ಎಲ್ಲ ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡಬೇಕು ಅಂತ ಸರ್ಕಾರದಲ್ಲಿ ಆದೇಶ ಆಗಿದೆ. ಆದರೂ ಕೂಡ ಈಗಿನ ಸರ್ಕಾರಗಳು ಮತ್ತು ಏನು ಅದರ ಶಾಸಕರುಗಳು ಇವರು ಏನು ಮಾಡ್ತಾ ಇದ್ದಾರೆ ಅಂದರೆ ಉದ್ದೇಶಪೂರ್ವಕವಾಗಿ ಓಟ ಜನಕ್ಕೆ ನಾವು ಹಕ್ಕುಪತ್ರ ಕೊಟ್ಬಿಟ್ರೆ ಓಟ್ ಹಾಕಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ಜನರನ್ನು ಶೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ. ಆ ನಿಟ್ಟಲ್ಲಿ ನಾವು ಈಗ ಒತ್ತಾಯ ಮಾಡ್ತಾ ಇರೋದಿಷ್ಟೇ, ಎಲ್ಲ ಸ್ಲಮ್ ನಿವಾಸಿಗಳಿಗೆ ಹಕ್ಕುಪತ್ರ ಕೊಡಬೇಕು, ಮೂಲಭೂತ ಸೌಲಭ್ಯ ಕೊಡಬೇಕು. ಅದರ ಜೊತೆಗೆ ಇವತ್ತು ಸರ್ಕಾರಿ ಭೂಮಿಗಳನ್ನು ರಾಜಾರೋಷವಾಗಿ ಕಬಳಿಸ್ತಾ ಇದ್ದಾರೆ ಅನೇಕ ಕಡೆ. ಈಗ ನಾನು ನೋಡಿ, ಕಸವನಹಳ್ಳಿ ಅಂತ ಒಂದು ಹಳ್ಳಿ ಇದೆ, ಅಲ್ಲಿ ದಲಿತರ ಕಡೆಯಿಂದ 5 ಲಕ್ಷ ರೂಪಾಯಿ ದುಡ್ಡನ್ನು ಕಟ್ಟಿಸ್ಕೊಂಡಿದೆ ಸರ್ಕಾರ. 10 ವರ್ಷಗಳಾಗಿದೆ, ಇಲ್ಲಿ ತನಕ ಸೈಟ್ ಕೊಟ್ಟಿಲ್ಲ. ಪಾಪ ಬಡವರು ಹೆಂಗೆ ಬದುಕಬೇಕು ಹೇಳಿ? ಒಂದು ಕಡೆ ಬಡವ್ರಿಗೆ ಸಹಾಯ ಮಾಡ್ದಂಗೆ ಸರ್ಕಾರ ಸಹಾಯ ಮಾಡ್ತದೆ, ಇನ್ನೊಂದು ಕಡೆ ಈಗ ಇವ್ರಿಗೆ ಕೊಟ್ಟಿರುವಂಥ ಜಮೀನಿಗೆ ಇನ್ನೊಬ್ಬ ಯಾವನೋ ಬೋಗಸ್ ದಾಖಲೆ ಸೃಷ್ಟಿ ಮಾಡಿಕೊಂಡು ಕೋರ್ಟಿಂದ ತಡೆಯಾಜ್ಞೆ ತಂದಿದ್ದಾನೆ. ಈ ಥರದ ಅನೇಕ ಕೇಸುಗಳಿವೆ. ಈಗ ಕೆಂಬತ್ತಳ್ಳಿ ಅಂತ ಬೆಂಗಳೂರು ದಕ್ಷಿಣ ತಾಲೂಕಲ್ಲಿ 10 ಎಕರೆ ಭೂಮಿಯಲ್ಲಿ 3 ಬಂಗ್ಲೆಗಳನ್ನು ಕಟ್ಟಿದ್ದಾರೆ ಸರ್ಕಾರಿ ಭೂಮಿ. ಡೆಮಾಲಿಷನ್ ಮಾಡಿ ಅಂತ ನಾವು 10 ಸಲ ಅರ್ಜಿ ಕೊಟ್ಟಿದ್ದೇವೆ. ಇಲ್ಲಿ ತನಕ ಯಾವುದೇ ತಹಶೀಲ್ದಾರ್ ಡೆಮಾಲಿಷನ್ ಮಾಡಿಲ್ಲ. ಅದೇ ಸರ್ಕಾರಿ ಭೂಮಿಯಲ್ಲಿ ಬಡವ ಎಲ್ಲೋ ಒಂದು ಕಡೆ ಮನೆ ಕಟ್ಕೊಂಬಿಟ್ರೆ ಇಮ್ಮಿಡಿಯೇಟಾಗಿ ಬಂದು ಖಾಲಿ ಮಾಡಿಸ್ತಾರೆ. ಈ ಥರ ಬಡವನಿಗೊಂದು ಕಾನೂನು, ಉಳ್ಳವ್ರಿಗೊಂದು ಕಾನೂನು ನಡೀತಾ ಇದೆ. ಅಷ್ಟೇ ಅಲ್ಲ, ನೀರು ಬೆಂಗಳೂರು ನಗರದಲ್ಲಿ ನೀರಿಂದೇ ಒಂದು ದೊಡ್ಡ ಮಾಫಿಯಾ ನಡೀತಾ ಇದೆ. ಒಂದು ಟ್ಯಾಂಕರ್ ನೀರಿಗೆ 1,000 ರೂಪಾಯಿ, ಎಲ್ಲ ಕಡೆ 500 ರೂಪಾಯಿ 600 ರೂಪಾಯಿ ಇದ್ದರೆ ಕೆಲವು ಕಡೆ ಸ್ಲಮ್ಗಳಿಗೆ 1,000 ರೂಪಾಯಿ ಒಂದು ಟ್ಯಾಂಕರ್ ನೀರು ಥರ ಒಂದು ಮಾಫಿಯಾನೇ ದಂಧೆ ನಡೀತಾ ಇದೆ. ಸೊ ಇವನ್ನೆಲ್ಲನೂ ಕೂಡ ಸರ್ಕಾರ ನಿದ್ದೆ ಮಾಡ್ತಾ ಇದೆ. ಎಚ್ಚೆತ್ಕೋಬೇಕು, ಸ್ಲಮ್ ಜನಕ್ಕೆ ರಕ್ಷಣೆ ಕೊಡಬೇಕು, ಅವ್ರಿಗೆ ಸಿಗಬೇಕು, ಕರೆಂಟ್ ಕೊಡಬೇಕು. ಈ ಉತ್ತರಹಳ್ಳಿ ಅನ್ನೋ ಕಡೆ ಒಂದು ಮನೆಗೆ 30,000 40,000 ಬಿಲ್ಗಳನ್ನ ಕೊಟ್ಟಿದ್ದಾರೆ, ಕರೆಂಟ್ ಬಿಲ್ನ. ಸೊ ಈ ಥರ ಎಲ್ಲ ನಡೀತಾ ಇದೆ. ಈ ಮಾರತ್ತಹಳ್ಳಿ ಅನ್ನೋ ಕಡೆ ದಿನ ಬೆಳಗಾದರೆ 6-7 ವರ್ಷದಿಂದ ಜನ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ. ನನಗೆ ಈ ಮನೆ ಹಂಚಿಕೆ ಆಗಿದೆ ಅಂತ ಅಂದ್ಬಿಟ್ಟು ಈಗ 6 ವರ್ಷದ ನಂತರ ಈಗ ಬಂದು ಮನೆ ಖಾಲಿ ಮಾಡಿಸ್ತಾ ಇದ್ದಾವೆ. ಈ ಥರದ ಬಡವರನ್ನ ದಿನ ಬೆಳಗಾದರೆ ಶೋಷಣೆ ನಡೀತಾ ಇದೆ. ಇದೆಲ್ಲ ತಪ್ಪಬೇಕು, ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ಸಿಗಬೇಕು. ಆಮೇಲೆ 94C ಎಷ್ಟೋ ಜನ ಬಡವರು ಅರ್ಜಿಗಳು ಹಾಕೊಂಡಿದ್ದಾರೆ. BJP ಸರ್ಕಾರದಲ್ಲಿ ಲೂಟಿ ಲೂಟಿ ಹೊಡೆದು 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 ಹಾಳು ಮಾಡಾಕಿದ್ರು ಬಡವರನ್ನ. ಆ ನಂತರ ಬಂದ ಈ ಅಯೋಗ್ಯರು ಕಾಂಗ್ರೆಸ್ನವ್ರು ಏನಾನ ಮಾಡ್ತಾರೆ ಅಂದರೆ ಇವ್ರು ದರೋಡೆ ಮಾಡೋಕ್ಕೆ ಶುರು ಮಾಡೋರೆ. BJPಗೂ ಕಾಂಗ್ರೆಸ್ಗೆ ಏನು ವ್ಯತ್ಯಾಸನೇ ಇಲ್ಲ, ಅವ್ರು ಲೂಟಿ ಇವ್ರು ದರೋಡೆ, ಈ ಥರ ಆಗಿದೆ. ಇಂಥ ಕೆಟ್ಟ ಸರ್ಕಾರಗಳಿಗೆ ನಾವೆಲ್ಲ ಪಾಠ ಕಲಿಸ್ಬೇಕು. ಆ ನಿಟ್ಟಲ್ಲಿ ಇವತ್ತೇನು ಬಡವರು ನಾವೆಲ್ಲ ಬೀದಿಯಲ್ಲಿ ಬಂದು ಕೂತಿದ್ದೇವೆ. ಅನಿರ್ದಿಷ್ಟಾವಧಿ ಧರಣಿ. ಮತ್ತು ನಮಗೆ ತಾತ್ಕಾಲಿಕ ನಿನ್ನೆ ಕಮಿಷನರ್ ಬಂದು, ಸ್ಲಮ್ ಬೋರ್ಡ್ ಕಮಿಷನರ್ ಬಂದು ಏನೋ ಒಂದು ಅಡ್ಗೋಡೆ ಮೇಲೆ ದೀಪ ಇಟ್ಟಾಗ ಒಂದು ಲೆಟರ್ ಕೊಟ್ಟಿದ್ದಾರೆ. ನಿಗದಿಯಾದ ಡೇಟ್ ಬೇಕು ನಮಗೆ, ಇಂಥ ದಿನ ಮಿನಿಸ್ಟರ್ ಕಡೆಯಿಂದ ಸಭೆ ಕರೆದು ನಿಮ್ಮ ಸಮಸ್ಯೆ ಬಗೆಹರಿಸ್ತೇವೆ ಅಂತ ಡೇಟ್ ಕೊಟ್ಟಿಲ್ಲ. ನಾವು ಒತ್ತಾಯ ಮಾಡ್ತಾ ಇರೋದು ನಮಗೆ ಮಿನಿಸ್ಟ್ರು ಒಂದು ಡೇಟನ್ನು ಕೊಡಬೇಕು ಸಭೆಗೆ. ಇನ್ನೂ 3 ದಿನ ಆಗಲೇಬೇಕಾದ್ರೆ ನಾವು ಕಾಯ್ತೇವೆ, ಆ ಡೇಟ್ ಕೊಡೋ ತನಕ ಇಲ್ಲಿಂದ ಎದ್ದೋಗಲ್ಲ ಅಂತ ಕೂತಿದ್ದೇವೆ. ಮತ್ತು ಈ ಥರದ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಬೇಕು. ಏನು ಸ್ಲಮ್ ಜನಕ್ಕೆ ಹಕ್ಕುಪತ್ರ ಸಿಗಬೇಕು, ಜಾಗ ಸಿಗಬೇಕು, ಅವ್ರಿಗೆ ಮನೆ ಸಿಗಬೇಕು, ಅವ್ರಿಗೆ ಸೌಲಭ್ಯ ಸಿಗಬೇಕು ಅನ್ನೋ ಕಾರಣಕ್ಕಾಗಿ ನಾವು 2 ದಿನದಿಂದ ಕೂತಿದ್ದೇವೆ.
ಇವತ್ತಿಗೆ 75 ದಿವಸ, 75 ವರ್ಷ ಆಯಿತು ಸಂವಿಧಾನ ಸಮರ್ಪಣಾ ದಿನ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನ ಕೊಟ್ಟು 75 ವರ್ಷಗಳಾಗ್ತದೆ. ಇನ್ನೂ ನಾವು ನ್ಯಾಯ ಕೇಳ್ತಾನೇ ಇದ್ದೀರಿ. ಈ ಜನಕ್ಕೆ ಹಕ್ಕುಪತ್ರ ಕೊಡಿ, ಈ ಜನಕ್ಕೆ ನೀರು ಕೊಡಿ, ಈ ಜನ ಓಡಾಡೋಕ್ಕೆ ರಸ್ತೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಮೂಲಭೂತ ಸೌಕರ್ಯಗಳು ಕೇಳ್ತಾ ಇದ್ದೀರಿ. ಆದರೆ 75 ವರ್ಷಗಳಿಂದನೂ ಆಳದಂಥ ಸರ್ಕಾರಗಳು ಏನೂ ಮಾಡಿಲ್ಲ. ಕಾಂಗ್ರೆಸ್ಸು BJP ಒಂದೇ ನಾಣ್ಯದ ಎರಡು ಮುಖಗಳು. ಅದರಿಂದ ದಯವಿಟ್ಟು ಇವತ್ತು ಸಂವಿಧಾನ ಸಮರ್ಪಣಾ ದಿನ. ಬಾಬಾ ಸಾಹೇಬರು ಒಂದು ಮಾತು ಹೇಳಿದರು, ಈ ಸಂವಿಧಾನನ ಕರೆಕ್ಟಾಗಿ 20 ವರ್ಷ ಕರೆಕ್ಟಾಗಿ ಪಾಲನೆ ಮಾಡಿದ್ರೆ, ಏನೂ ತಿದ್ದುಪಡಿ ಮಾಡದೆ ಈ ದೇಶದಲ್ಲಿ ದರಿದ್ರ ಇರಲ್ಲ ಅಂತ. ಆದರೆ ಅವ್ರು ಇಷ್ಟ ಬಂದಂಗೆ ಕಾಂಗ್ರೆಸ್ನವ್ರು ಮಾಡಿಕೊಂಡ್ರು, ಇಷ್ಟ ಬಂದಂಗೆ BJPಯವ್ರು ಮಾಡಿಕೊಂಡ್ರು, ತಿದ್ದುಪಡಿಗಳನ್ನ ನೂರಾರು ಸಾವಿರಾರು ತಿದ್ದುಪಡಿಗಳು ಮಾಡಿಕೊಂಡ್ರು. ಅದರಿಂದ ದಯಮಾಡಿ ನೀವೇನನ್ನ ತಿದ್ದುಪಡಿಗಳು ಮಾಡ್ಕೊಳ್ಳಿ, ಏನನ್ನ ಮಾಡಿ, ಈ ದೇಶದಲ್ಲಿ ಸಂವಿಧಾನ ಇರೋವರೆಗೂ ನಮ್ಮನ್ನು ಏನು ಮಾಡೋಕ್ಕಾಗಲ್ಲ. ಮನುಧರ್ಮ ಏನಾದರೂ ಬಂತು ಅಂತಂತಂದರೆ ನಾವು ಯಾರೂ ಉಳಿಯೋಕ್ಕಾಗಲ್ಲ. ದಯವಿಟ್ಟು ಈ ಸಂವಿಧಾನನ ಕಾಪಾಡೋದು ನಮ್ಮೆಲ್ಲರ ಹಕ್ಕು ಅಂತಂತ ಹೇಳ್ತಾ ಈ ಜನಕ್ಕೆ ಮತ್ತೊಮ್ಮೆ ಒತ್ತಾಯ ಮಾಡ್ತಾ, ಏನು ಸ್ಲಮ್ ಬೋರ್ಡ್ ಮಿನಿಸ್ಟ್ರ್ ಯಾರಿದ್ದಾರೆ ಅವರು ಕೂಡಲೇ ಎಲ್ಲ ಜನಕ್ಕೂ ಹಕ್ಕುಪತ್ರಗಳು ಕೊಡಬೇಕು ಸ್ಲಮ್ ಜನಗಳಿಗೆ ಅಂತಂತ ಹೇಳ್ತಾ ಒತ್ತಾಯ ಮಾಡ್ತಾ ಸರ್ಕಾರಕ್ಕೆ ನನ್ನ ಮಾತು ಮುಗಿಸ್ತೀನಿ.